ನನ್ನ ಹೆಸರು ಅವಿರಾಮ್ ಕಂಠೀರವ, ಕರಳೆ ಚಿತ್ರದ ನಿರ್ದೇಶಕ ಮಾತಾಡ್ತೀನಿ. ಇದರಿಂದ ಕನ್ನಡ ದೇಶದೋಳ್ ಅಂತ ಸಿನಿಮಾ ಮಾಡಿದ್ದೆ, ಕಲಿವೀರ ಅಂತ ಸಿನಿಮಾ ಮಾಡಿದ್ದೆ. ಅದಾದಮೇಲೆ ಮಾಡ್ತಾ ಇರೋಂಥ ಪ್ರಯತ್ನ ಇದು ಕರಳೆ. ಸಾಕಷ್ಟು ಒಂದಷ್ಟು ಚರ್ಚೆಗಳಾಗಿದೆ ಆಲ್ರೆಡಿ ಕರಳೆ ಬಗ್ಗೆ, ತಮ್ಮೆಲ್ಲರ ಗಮನಕ್ಕೆ ಬಂದಿರ್ಬೋದು. ಒಂದೊಳ್ಳೆ ಪ್ರಯತ್ನ ಮಾಡುವಂಥ ಉತ್ಸಾಹದಲ್ಲಿ ಒಂದು ಹಾದಿನಲ್ಲಿ ನಾನಿದ್ದೀನಿ. ಇಂಡೋ ಚೈನೀಸ್ ಮೂವಿ ಅಂತ ಕರಳೆ ಅಂದರೆ ಎಲ್ಲರೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅನ್ಬೇಕಾದ್ರೆ ಇದೊಂದು ನಾರ್ಮಲ್ ಆಗಿದೆ. ಯಾಕೆ ಪ್ಯಾನ್ ಇಂಡಿಯಾ ಅಂತ ಇದ್ದಾರೆ ಅನ್ನೋದೇ ಗೊತ್ತಿಲ್ಲದೆ ಸಿನಿಮಾ ಮಾಡ್ತಾ ಇರೋಂಥ ಕಾಲದಲ್ಲಿ ನಾನು ಇಂಡೋ ಚೈನೀಸ್ ಮೂವಿ ಅಂತ ಮಾಡ್ತೀನಿ. ಇಂಡೋ ಚೈನೀಸ್ ಮೂವಿ ಅಂದರೆ ಇಂಡಿಯಾ ಆ್ಯಂಡ್ ಚೈನಾ ಇದೆರಡಕ್ಕೂ ಒಂದು ಲಿಂಕ್ ಆಗಿರೋ ಒಂದು ಒಂದು ಕತೆನ ತಗೊಂಡು ನಾನು ಅದನ್ನು ಒಂದು ವಿಶೇಷವಾಗಿ ನಮ್ಮ ನೆಲದಲ್ಲಿ, ನಮ್ಮ ಭಾರತದಲ್ಲಿ ನಡೆದಿರೋವಂಥ ಒಂದು ಕತೆ ಇದು. ತುಂಬ ಹೃದಯ ಹಿಂಡುವಂಥ ಒಂದು ಕತೆ. ಖಂಡಿತವಾಗ್ಲೂ ತಮ್ಮೆಲ್ಲರಿಗೂ ಈ ಇದೊಂದು ಘಟನೆ ಏನು ಒಂದು ಬೇಸ್ಡ್ ಆನ್ ಟ್ರೂ ಈವೆಂಟ್ಸ್ ಅಂತ ನಾವು ಇದನ್ನು ಒಂದು ಟ್ಯಾಗ್ ಲೈನ್, ಒಂದು ಅಡಿಬರ ಇರುತ್ತೆ. ಕರಳೆ ಖಂಡಿತವಾಗ್ಲೂ ತಮ್ಮೆಲ್ಲರ ಕರಳನ್ನ ಹಿಂಡುತ್ತೆ ಅನ್ನೋದು ನನಗೆ ಖಂಡಿತವಾಗ್ಲೂ ಕಾನ್ಫಿಡೆನ್ಸ್ ಇದೆ. ಕರಳೆ ನೋಡಿದಂಥವ್ರಿಗೆ ನಮ್ಮ ಭಾರತ ನೆಲದಲ್ಲಿ ಈ ಥರ ಎಲ್ಲ ಅನ್ಯಾಯ ಆಗಿತ್ತಾ ಅನ್ನೋದು ತುಂಬ ಮರುಕ ಪಡುವಂಥ ಒಂದು ಮುಂದಿನ ದಿನಗಳಲ್ಲಿ ಅದು ಕರಳೆಯಲ್ಲಿ ತಾವೆಲ್ಲರೂ ಕಾಣ್ಬೋದು. ಕರಳೆ ಅನ್ನೋ ಒಂದು ಶೀರ್ಷಿಕೆ, ಅದರ ಅರ್ಥ ಏನು ಅಂತ ಒಂದು ಐಫೋನ್ ಕಾಂಟೆಸ್ಟ್ನ ಕಂಡಕ್ಟ್ ಮಾಡಿದ್ವಿ. ಅದರಲ್ಲಿ ವಿಜೇತರು ಯಾರು, ಕರಳೆ ಅನ್ನೋ ಮೀನಿಂಗು, ಅದರ ಅರ್ಥನ ಸರಿಯಾಗಿ ಹೇಳ್ದಂಥವ್ರಿಗೆ ಒಂದು ಐಫೋನ್ ಕೊಡ್ತೀವಿ ಅಂತ ಒಂದು ಕಾಂಟೆಸ್ಟ್ ಕಂಡಕ್ಟ್ ಮಾಡಿದ್ವಿ. ಸಾಕಷ್ಟು ಸಾವಿರಾರು ಕಾಮೆಂಟ್ಸ್ ಬಂದಿತ್ತು. ಆ ಕಾಮೆಂಟ್ಸಲ್ಲಿ ನಾವು ಆಯ್ಕೆ ಮಾಡಿ ಅದನ್ನು ವಸಿಷ್ಠ ಸಿಂಹ ಸರ್ ಕೈಯಿಂದ ನಾವು ಅದನ್ನು ಇವತ್ತು ಲಕ್ಕಿ ಡ್ರಾ ಮಾಡಿದ್ದೀವಿ. ಆ ವಿಜೇತರಿಗೆ ನೆಕ್ಸ್ಟ್ ನಮ್ಮ ಕರಳೆ ಪ್ರೆಸ್ ಮೀಟ್ನಲ್ಲಿ ಅವ್ರನ್ನ ಕರೆದು ಅವ್ರ ಕೈಗೆ ಐಫೋನ್ ಕೊಡೋವಂಥ ಒಂದು ಆ ವಿನ್ನರ್ಗೆ ಒಂದು ಕೆಲಸ ನಾವು ಮಾಡ್ತೀವಿ. ಆಮೇಲೆ ಕೀಪ್ ಸಪೋರ್ಟಿಂಗ್ ಕರಳೆ. ನಿಮಗೆ ನಾರ್ಮಲ್ ಆಗಿರಲ್ಲ, ನಾನು ಪ್ರಾಮಿಸ್ ಮಾಡ್ತೀನಿ. ನಾನಾಗಲಿ ನನ್ನ ಟೀಮ್ ಆಗಲಿ, ನಾನು ಏನು ಇದನ್ನು ಕಾಯಿನ್ ಮಾಡಿದ್ದೀವಿ ಆಲ್ರೆಡಿ ಇಂಡೋ ಚೈನೀಸ್ ಮೂವಿ ಅಂತ, ಅದರಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಸಮಥಿಂಗ್ ಏನೋ ಸ್ಪೆಷಲ್ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ನಾನಿದ್ದೀನಿ, ನಾನು ನನ್ನ ತಂಡ. Definitely it will be bang ಅನ್ನೋದು ನಮ್ಮದೇನೋ ಒಂದು ಕಾನ್ಫಿಡೆನ್ಸು. ನಿಮ್ಮೆಲ್ಲ ಸಹಕಾರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಅಂತಲೇ ಹೇಳ್ಬೋದು. ಹಾರರ್ ಫೀಲ್ ಇರುತ್ತೆ, ಬಟ್ ಹಾರರ್ ಅಲ್ಲ, ಸಸ್ಪೆನ್ಸ್ ಥ್ರಿಲ್ಲರು. ಆಮೇಲೆ ಒಂದು ಡಾರ್ಕ್ ಶೇಡಲ್ಲಿ ಇರುತ್ತೆ, ಬಟ್ ಡಾರ್ಕ್ ಶೇಡ್ ಅಂದರೆ ಕಂಪ್ಲೀಟ್ ಡಾರ್ಕ್ ಶೇಡಲ್ಲ, ಕತೆ ಅದು ಕೇಳ್ತಾ ಇದೆ. ಮತ್ತು ಟು ಬಿ ಆನೆಸ್ಟ್, ಇದು ಬಂದು ನನಗೆ ಅಂದರೆ ನಮ್ಮ ಕನ್ನಡ ಸಿನಿಮಾದೇನಿದೆ ಒಂದು ಪ್ಯಾಟ್ರನ್ ಒಂದು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ, ಅದನ್ನು ಬ್ರೇಕ್ ಮಾಡಬೇಕು ಅಂತ ಮೇಕಿಂಗ್ ವೈಸಲ್ಲಿ. ಇದು ಡಿ ಒ ಪಿ ಬಂದು ಕಲ್ಕಿ ಸಿನಿಮಾಲ್ಲಿ ಮಾಡಿದ್ರಲ್ಲ, ಅದರಲ್ಲಿ ಅಸೋಸಿಯೇಟ್ ಡಿ ಒ ಪಿ. ಆಮೇಲೆ ದುಲ್ಕರ್ ಸಲ್ಮಾನ್ದು ಮಹಾನಟಿ, ವಿರಾಟಪುರಂ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದ್ದಾರೆ ತೆಲುಗು ಇಂಡಸ್ಟ್ರಿನಲ್ಲಿ. ಅವರು ಫಸ್ಟ್ ಟೈಮ್ ಕನ್ನಡ ಇಂಡಸ್ಟ್ರಿಗೆ ಕರ್ಕೊಂಬಂದ್ವಿ. ನಿಶಾಂತ್ ಕಟಾರಿ ಅಂತ ಅವ್ರ ಹೆಸರು. ಒಳ್ಳೆ ಪ್ರಾಮಿಸಿಂಗ್ ವರ್ಕರ್ ಅವರು, ತುಂಬ ಟೆಕ್ನಿಕಲಿ ಅಡ್ವಾನ್ಸ್ಡ್ ಆಗಿದ್ದಾರೆ. ಅದ್ರ ಜೊತೆಯಲ್ಲಿ ರಾಘವೇಂದ್ರ ವಿ ಅಂತ ರೀಸೆಂಟಾಗಿ ನೀವು ಅಂದೊಂದಿತ್ತು ಕಾಲ ಮುಂಗಾರು ಮಳೆ ಅಂತ ಒಂದು ಸಾಂಗ್ ಸೂಪರ್ ಡೂಪರ್ ಹಿಟ್ ಆಗಿದೆ ಕರ್ನಾಟಕದಲ್ಲಿ. ಅದೇ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಕರಳೆಯ ಸಿನಿಮಾದಲ್ಲಿ ಕಂಪೋಸ್ ಮಾಡ್ತಾ ಇರೋರು. ತುಂಬ ಒಳ್ಳೊಳ್ಳೆ ಟ್ಯೂನ್ಸ್ ಕೊಟ್ಟಿದ್ದಾರೆ, ತುಂಬ ಅದ್ಭುತವಾಗಿ ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಕರಳೆ ಒಂದು ಮ್ಯೂಸಿಕಲಿ ಬ್ಯಾಂಗ್ ಆಗುತ್ತೆ.
ಆದಷ್ಟು ಬೇಗ ಅದನ್ನು ಪ್ರೆಸೆಂಟ್ ಮಾಡೋದಕ್ಕೆ ನಾನು ಒಬ್ಬ ಆಡಿಯನ್ಸ್ ಥರ ವೆಯ್ಟ್ ಮಾಡ್ತಾಯಿದ್ದೀನಿ. Thank you.